ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ nammaadda youtube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತೋಟದೊಳಗೆ ಫುಲ್ ಚಿಟ್ಟೆ ಹಾರಾಡ್ತಿತ್ತು. ಹಾಗಾಗಿ ನಾನಿವತ್ತೊಂದು ಬ್ಯೂಟಿಫುಲ್ ಚಿಟ್ಟೆ ಜೊತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ನಾಗರಕಲ್ ಪ್ರತಿಷ್ಠಾಪನೆಯಾಗಿ ಒಂದು ನಾಲ್ಕು ವರ್ಷ ಆಯಿತು. ಈ ನಾಲ್ಕು ವರ್ಷದಿಂದ ನಾವು ಮನೇಲಿ nagarapanchami ಹಬ್ಬದ ದಿನ ನಾಗರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಈಗ ಮಳೆಗಾಲ ಆಗಿರೋದ್ರಿಂದ ಹೂವೇ ಸಿಗೋದಿಲ್ಲ, ಅದರಲ್ಲಂತೂ ಹಳದಿ ಹೂವಂತೂ ಇಲ್ಲೇ ಇಲ್ಲ. ಹಾಗಾಗಿ ಅಡಿಕೆ ಸಿಂಗಾರ ತೊಗೊಂಡು ಬಂದಿದ್ದೀವಿ. ನಾಗದೇವ್ರ ಪೂಜೆಗೆ ಕೆಂಪು ಹೂವೆಲ್ಲ ನಾವು ಬಳಸೋ ಹಾಗಿಲ್ಲ, ನಾವು ಬರೀ ಹಳದಿ ಹೂ ಮಾತ್ರ ಬಳಸಬೇಕು. ಈ ನಾಲ್ಕು ವರ್ಷದಿಂದ ನಮ್ಮ ಮನೆಯವರು ನಾಗರ ಪೂಜೆ ಮಾಡ್ತಿದ್ದಾರೆ. ನಮ್ಮ ಹಣ್ಕಾಯಿ ಜೊತೆಗೆ ಅಕ್ಕಪಕ್ಕದ ಮನೆಯವರು ಹಣ್ಕಾಯಿ ತಂದು ಕೊಡ್ತಾರೆ. ಈ ವರ್ಷದ ನಾಗರ ಪಂಚಮಿ ಹಬ್ಬದ ವಿಶೇಷತೆ ಏನಪ್ಪಾ ಅಂದರೆ ಮಳೆನೇ ಇಲ್ಲ, ಬಿಸಿಲಿದೆ. ಹಳೆ ಕಾಲದ ವಾಡಿಕೆ ಏನಪ್ಪಾ ಅಂತಂದರೆ, ನಾವು ಈ ನಾಗರಕಲ್ಲಿಗೆ ಹಾಲು ಎರಿತೀವಲ್ವ, ಆ ಹಾಲು ಸಮುದ್ರಕ್ಕೆ ಹೋಗಿ ತಲುಪಬೇಕು ಅಂತ ಹೇಳಿ ಹಳೆ ವಾಡಿಕೆನೇ ಇದೆ. ಅವತ್ತಿನ ದಿವಸ ಜೋರಾಗಿ ಮಳೆ ಬರುತ್ತೆ ಅಂತ. ಆದರೆ ಈ ವರ್ಷ ಮಳೆನೇ ಇಲ್ಲ, ಫುಲ್ ಬಿಸಿಲು.
ಅನ್ಯ ಶಮಿ ಚಿತ್ತ ಮಾಡಮ್ಮ, ಶಮಿ ಚಿತ್ತ ಮಾಡು ಅನ್ಯ.
ಈ ನಾಗರ ಪಂಚಮಿ ದಿವಸ ಒಂದು ವಿಶೇಷ ತಿಂಡಿ ಮಾಡ್ತಾರೆ. ಅರ್ಶಿಣೆಲೆ ಇರುತ್ತಲ್ಲ, ಅದ್ರ ಕಡುಬು, ಅಂದರೆ ಕಾಯಿ ಕಡುಬು ಅಂತ ಕೂಡ ಅದನ್ನ ನಾವು ಕರಿತೀವಿ. ಆ ಕಾಯಿ ಕಡುಬು ನಾನು ಕೂಡ ಮಾಡಿದ್ದೆ, ಬಟ್ ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Please like ಮಾಡಿ, ಶೇರ್ ಮಾಡಿ, nammaadda ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.